ಲಿಂಗ ಪರಮಾತ್ಮನ ಘನ ಕಿರಣ ದರುಣ ಶ್ರೀಕುಮಾರಸ್ವಾಮಿ ಸತ್ಯ ಶಿವ ಶರಣ. ಲಿಂಗ ಪರಮಾತ್ಮನ ಘನ ಕಿರಣ ದರುಣ ಶ್ರೀಕುಮಾರಸ್ವಾಮಿ ಸತ್ಯ ಶಿವ ಶರಣ. ಓಂ ಶಿವದೋ ಓಂ ಶಿವದೋ ಓಂ ಶಿವದೋ ಓಂ ಶಿವದೋ.
ಜಗಜ್ಯೋತಿ ಬಸವಣ್ಣ ಅವರಿಗೆ
ಯಾದನೊಂದು ಮಲನ ತಂದರೆ ಸಲ್ಲು ಅದಕ್ಕೆ ಬೇರೆ ಇವರಯ್ಯ. ನೆಲನಾಳು ಹೆಣನಂದರೆ ಒಂದ್ ಅಡಿಕೆನೂ ಸಹ ಕೊಂಬೋರಿಲ್ಲ ನಮ್ಮ ಕೂಡಲ ಸಂಗಮದ. ಇದೊಂದು ಅರ್ಥ ಪ್ರತಿಯೊಬ್ಬರು ತಿಳ್ಕೊಂಡ್ರೆ ಭಾರಿ ನಮ್ಗೆಲ್ಲ ತಿಳುವಳಿಕೆ ಆಗ್ತಂತೇಳಿ ನನ್ನ ಅನಿಸಿಕೆ ರೀ.
ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಂಬೆನಯ್ಯ. ಕರಗು ತಿಂದು ಕರಗುವ ದೈವವ ಎಂತು ಸರಿ ಎಂಬೆನಯ್ಯ. ಕುರಿಯ ಕಂಡರೆ ಮುರುಟುವ ದೈವವ ಎಂತು ಸರಿ ಎಂಬೆನಯ್ಯ. ಕುರಿಯ ಕಂಡರೆ ಮುರುಟುವ ದೈವವ ಎಂತು ಸರಿ ಎಂಬೆನಯ್ಯ. ಅವಸರ ಬಂದಡೆ ಮಾರುವ ದೈವವ ಎಂತು ಸರಿ ಎನ್ನೆ ಎಂಬೆನಯ್ಯ. ಅವಸರ ಬಂದಡೆ ಮಾಡುವ ದೈವವ ಎಂತು ಸರಿ ಎಂಬೆನಯ್ಯ. ಅಂಜಿಕೆಯಾದಡೆ ಹೂಳುವ ದೈವವ ಎಂತು ಸರಿ ಎಂಬೆನಯ್ಯ. ಅಂಜಿಕೆಯಾದಡೆ ಹೂಳುವ ದೈವವ ಎಂತು ಸರಿ ಎಂಬೆನಯ್ಯ. ಸಹಜ ಭಾವ ನಿಜೈಕ್ಯ, ಸಹಜ ಭಾವ ನಿಜೈಕ್ಯ, ನಮ್ಮ ಕೂಡಲ ಸಂಗಮ ದೇವರೊಬ್ಬರೇ ದೇವ. ಪ್ರಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿಯ ಹಾಲು ನಾಯಿಗಲ್ಲದೆ, ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಪಂಚಾಮೃತಕ್ಕೆ ಸಲ್ಲದಯ್ಯ. ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ.
ನಡೆ ಶುಚಿ, ನುಡಿ ಶುಚಿ, ಇತಿ ಪಂಚತೀರ್ಥಗಳ ಒಳಗೊಂಡ ವರ್ಷದಲ್ಲಿ ಇಂಥ ನಿಮ್ಮ ಶರಣರ ತೋರಿ ಎನ್ನ ಉಳಿಸಿಕೊಳ್ಳ ಚೆನ್ನ ಮಲ್ಲಿಕಾರ್ಜುನ.
ಬಸವಣ್ಣನೇ ಆಚಾರವೆನಗೆ, ಬಸವಣ್ಣನೇ ಸಕಲ ಬ್ರಹ್ಮವೆನಗೆ, ಬಸವಣ್ಣನೇ ಸರ್ವಚಾರ ಸಂಪನ್ನನಾಗಿ, ಬಸವಣ್ಣನೇ ಹಾಸಿಕೊಂಡು, ಬಸವಣ್ಣನೇ ಒಪ್ಪಿಕೊಂಡು, ಬಸವಣ್ಣನೇ ಒಪ್ಪಿಕೊಂಡು, ಬಸವಣ್ಣನೇ ಜಗತ್ ಗರ್ಭದೊಳಗೆ ಶರಣಿದ್ದು ನಾನು ಬಸವ ಬಸವ ಎನ್ನುತ್ತಿದ್ದೇನಯ್ಯ ಸಿದ್ದೇಶ್ವರ. ಓಂ ಶ್ರೀ ಗುರು ಬಸವಲಿಂಗ.
ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರ ಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರ ದೈವವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೆಂಬ, ಛಲಬೇಕು ಶರಣಂಗೆ ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ.
ರಂಗ ಚನ್ನಮನ ಬೆಳಗಿನ ಚಿಂತೆ, ಬೆಳಗಿನ ಚಿಂತೆ, ಬೆಳಗಿನ.
ಬಸೂರಿನಲ್ಲಿ ಬಂದ ಶಿಶು ಮೋತೋ, ಬಸೂರಿನಲ್ಲಿ ಬಂದ ಶಿಶು ಮೋತೋ, ಲೋಕಕ್ಕೆ ಬಸವಣ್ಣನ ಮೋತೋ ಸರ್ವಜ್ಞ. ಲೋಕ ತೋಡೆ ಅಂಬಲಿ ಮೋತೋ, ಬಿಸಿಲಿಗೆ ಕೊಡೆ ಮೋತೋ, ಬಸುರಿನಲ್ಲಿ ಬಂದ ಶಿಶು ಮೋತೋ, ಲೋಕಕ್ಕೆ ಬಸವಣ್ಣನ ಮೋತೋ ಸರ್ವಜ್ಞ. ಧರ್ಮಗುರು ಬಸವಣ್ಣನವರ ಚರಣಕಮಲಕ್ಕೆ ನನ್ನ ನುಡಿ ನೈವೇದ್ಯ ಅರ್ಪಿಸಿ ನನ್ನ ಮಾತುಗಳಿಗೆ ಮಂಗಲ ಕೋರ್ತಾ ಇದ್ದಾರೆ. ಜೈ ಗುರು ಬಸವೇಶ, ಹರ ಹರ ಮಾತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಹನ್ನೆರಡನೇ ಶತಮಾನದ ಗುರು ಬಸವಣ್ಣನವರ ಪರಂಪರೆಯ ಮಹಾನುಭಾವರಾದಂಥ ಮುನಿಹಳ್ಳಿ ಗ್ರಾಮದ ಗಜೇಶ್ ಮಸಣಯ್ಯ ಮತ್ತು ಮಸಣಮ್ಮನನ್ನು ಸ್ಮರಿಸುತ್ತಾ, ಅದರಂತೆ ಅವರ ಅನುಯಾಯಿಗಳ ಮರಳಸಿದ್ಧರ ಅನುಯಾಯಿಗಳಾದಂಥ ಶಾಂತಲಿಂಗೇಶ್ವರರನ್ನು ಮರಳಸಿದ್ಧರು ಮತ್ತು ರೇವಣ ಸಿದ್ದೇಶ್ವರರ ಅನುಯಾಯಿಗಳಾದಂಥ ಮರಳಸಿದ್ಧರನ್ನು ಮತ್ತು ಅವರ ಅನುಯಾಯಿಗಳಾದಂಥ ಶಾಂತಲಿಂಗೇಶ್ವರರನ್ನು ನೆನೆಸುತ್ತಾ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಬಸವ ವಚನ ಪ್ರಾರ್ಥನೆಯೊಂದಿಗೆ ಶ್ರೀ ಶಾಂತಲಿಂಗೇಶ್ವರರ ಭಾವಚಿತ್ರ ಪೂಜೆ ನೆರವೇರುತ್ತಾ ಇದೆ. ಆದ ಕಾರಣ ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ನಿಜವಾಗಿ ನಾವು ತಿಳ್ಕೋಬೇಕಾದದ್ದು ಬಹಳ ಅದ. ಏನಪ್ಪಾ ಅಂದ್ರೆ ನಾವು ಏನೇನೋ ತಿಳ್ಕೊಂಡಿದ್ದೆವು, ಆದ್ರೆ ನಿಜವಾಗಿ ಶಾಂತಲಿಂಗೇಶ್ವರ ವಂಶಾವಳಿ ಸುಮಾರು ಹದಿಮೂರು ನೂರ ಬಹುತೇಕ ಒಂದರಲ್ಲಿ ಅವರ ಆನುವಂಶಿಕ ಬಳ್ಳಿ ಪ್ರಾರಂಭ ಆಗಿದೆ. ಅವರು ಜಳಕೋಟದಿಂದ ಬಂದು ತಡಕಲ್ ಗ್ರಾಮದಲ್ಲಿ ಅವರು ನೆಲೆ ನಿಂತು ಅಲ್ಲಿ ಸುಮಾರು ಜನ ಶಾಂತಲಿಂಗೇಶ್ವರರು, ಮಲ್ಲಿಕಾರ್ಜುನ, ಗದಗಯ್ಯ ಹೀಗೆ ಅನೇಕ ಜನರು ನಮ್ಮ ಈ ಮಠಕ್ಕೆ ಅಧಿಪತಿಗಳಾಗಿ ಅವರು ತಡಕಲ್ ಗ್ರಾಮದವರೇ. ಈಗ ನೀವು ಪರಿಚಯ ಇರುವಂತ ವಿಷಯದ ಆರ್ಯ ಸ್ವಾಮಿ ಆಗಲಿ, ಕಲ್ಯಾಣ ಸ್ವಾಮಿ ಆಗಲಿ, ಗಂಗಾಧರ ಸ್ವಾಮಿ ಆಗಲಿ, ಇವರೆಲ್ಲರೂ ಆ ಶಾಂತಲಿಂಗೇಶ್ವರ ಅಂಶಿದ್ದಾರೆ. ಅದಕ್ಕಾಗಿ ಇವರ ಮೂಲ ವ್ಯಕ್ತಿ ಯಾರಪ್ಪ ಅಂದ್ರೆ ಬಸವಣ್ಣವರು. ಅವರ ಎಲ್ಲರೂ ಸಹಿತ ಕಲ್ಯಾಣಕ್ಕೆ ಹೋಗಿ ತಮ್ಮ ಎಲ್ಲಾ ಕಾರ್ಯಕ್ರಮ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ ಅನ್ನುವಂಥದ್ದು ಕಾಗದ ಪತ್ರ ಇದೆ, ನಾ ಬಾಯ್ಪಟ್ಟು ಹೇಳ್ತಾ ಇಲ್ಲ. ಅದಕ್ಕಾಗಿ ಅವರ ಕಾಗದ ಪತ್ರದ ಮೇಲೆ ಓಂ ಶ್ರೀ ಗುರು ಬಸವಲಿಂಗಾಯ ಅಂತ ಬರ್ತಾರೆ. ಅದಕ್ಕೆ ನೀವು ಜಾಗೃತ ಆಗಬೇಕು. ಏನಪ್ಪಾ ಬಸವಣ್ಣ ಅಂದ್ರೆ ಏನು? ಅಲ್ಲಿ ಇದು ಒಂದೇ ಅಷ್ಟಲ್ಲ, ಕಲಬುರಗಿ ಬೆಂಗಳೂರಿನಲ್ಲಿ ಸುಮಾರು ಎಪ್ಪತ್ತೆರಡು ಬಸವಾದಿ ಶರಣರ ಮಠಗಳಿವೆ. ಅದು ತಾವೆಲ್ಲರೂ ಅಧ್ಯಯನ ಮಾಡಬೇಕು. ಯಾಕಂದ್ರೆ ಬಸವಣ್ಣನ ಬಿಟ್ಟು ಬಹುತೇಕವಾಗಿ ಯಾವ ಪೀಠಗಳು ಈ ಭಾರತದಲ್ಲಿ ಇಲ್ಲ ಅನ್ನುವಂಥ.
ಲಿಂಗವ ಕೊಟ್ಟ ಅಪ್ಪ ಬಸವನ ಹಾಡು ಇದು. ಅಂಗದ ಮ್ಯಾಲೆ ಲಿಂಗವ ಕೊಟ್ಟ ಅಪ್ಪ ಬಸವನ ಹಾಡು ಇದು. ಬಾ ಬಸವಣ್ಣ.
ನಾವು ಲಿಂಗ ಪೂಜೆಗೆ ವ್ಯವಸ್ಥೆ ಮಾಡಿದೆವು. ಯಾವಾಗ ಲಿಂಗ ಪೂಜೆ ಮಾಡ್ತಾ ಹೋದರು, ಆ ಲಿಂಗ ಪೂಜೆ ಮಾಡುವಾಗ ಮುಂದೆ ಕಲ್ಲುಗಳನ್ನು ಬೀಳದೆ ನಿಂತು ಹೋಯಿತು ಅಂತ ಕೋಣೇಶ್ವರಪ್ಪರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಯಾಕಂದ್ರೆ ಇಂತಹ ಒಂದು ಮೌಢ್ಯದ ಒಂದು ಸಮಾಜದಲ್ಲಿ ಕೋಣೇಶ್ವರಪ್ಪರು ಬಂದು ನಮ್ಮ ಮನೆಯ ಮೇಲೆ ಬೀಳ್ತಕ್ಕಂಥ ಕಲ್ಲುಗಳನ್ನು ನಿಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ ಸಂಜಯ್ ಪಾಟೀಲ್ ಅವರು ಬಂದು ಸನ್ಮಾನಿಸಬೇಕಾಗಿ ನಡೆಸ್ಕೊಳ್ತಾ ಇದ್ದಾರೆ.
ಲೀಲೆಯಾದಡೆಯು ಮಾಪತಿ ಬಹಿರ್ಮುಖಿ ವಾಚಾಳಿ ವರವಾಗ್ನಿ ಶ್ರೀ ಕುಮಾರಸ್ವಾಮಿ. ಲೀಲೆಯಾದಡೆಯು ಮಾಪತಿ ಬಹಿರ್ಮುಖಿ ವಾಚಾಳಿ ವರವಾಗ್ನಿ ಶ್ರೀ ಕುಮಾರ.
ನೆಂಟರು ಬರಿದೆ ಕರೆವರು ನಂಬಲರಿಯರು ಲೋಕದ ಮನುಜರು, ನಂಬಲರಿಯರು ಲೋಕದ ಮನುಜರು, ನಂಬರು ನೆಂಟರು ಬರಿದೆ ಕರೆವರು, ನಂಬರು ನೆಂಟರು ಬರಿದೆ ಕರೆವರು, ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವ, ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವ, ಕೊಂಬ ಮೆಟ್ಟಿ ಕೂಗೆಂದ, ಕೊಂಬ ಮೆಟ್ಟಿ ಕೂಗೆಂದ, ಕೊಂಬ ಮೆಟ್ಟಿ ಕೂಗೆಂದ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ನಂಬರು.
ಗನಿ ಅಕಾರ ಉಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಶಂಕರ ನೀನೇ ಬಸವಣ್ಣ. ಮಂಕುಮಾನವರ ಮದವನು ಅರಿಸಿದ ಮಾದೇವ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಅಣುವಿನೊಳಗೆ ನೀ ಅಣುವಣ್ಣ, ಮಾದೊಳಗೆ ನೀ ಮಾವಣ್ಣ. ಶರಣರ ದಯದಿ ವಾಸನೆಯಣ್ಣ, ಬೇಗನೆ ಬಾರೈ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಎಲ್ಲರಿಗೂ.
ಬಸವಣ್ಣನವರು ಅನೇಕ ಶರಣರನ್ನ ಒಡಗೂಡಿ ಜೊತೆಗೂಡಿ ಈ ಭೂಮಿಯ ಇತಿಹಾಸದಲ್ಲೇನೆ ಮಹಾನ್ ಮಾನವೀಯ ಕ್ರಾಂತಿಯನ್ನು ಅವರು ಮಾಡಿದ್ದಾರೆ. ಶರಣರ ಉದ್ದೇಶ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂಥದ್ದು, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸ್ತಕ್ಕಂಥದ್ದು, ಜನಪರವಾಗಿ, ಜೀವಪರವಾಗಿ, ವಿಶ್ವಪರವಾಗಿರುವಂತಹ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದೇ ಬಸವಾದಿ ಶರಣರ ಮುಖ್ಯ ಗುರಿಯಾಗಿತ್ತು. ನಮ್ಮ ಗುಂಡಯ್ಯ ಸ್ವಾಮೀಜಿಯವರು ಮಾತಾಡ್ತಾ ಹೇಳಿದ್ರು, ಯಾವುದಪ್ಪ ಧರ್ಮ ಅಂತಂದ್ರೆ ಬಸವಣ್ಣನ ಧರ್ಮ. ಬಿದ್ದವರಿಗೆ ಎತ್ತುವುದು ಬಸವಣ್ಣನ ಧರ್ಮ, ಯಾರಿಗೂ ತುಳಿಯುವುದು ಬಸವಣ್ಣನ ಧರ್ಮ ಅಲ್ಲ. ನೆನಪಿಟ್ಟುಕೊಳ್ಳಿ. ಅದಕ್ಕೆ ಬಸವಣ್ಣವರು ಹೇಳಿದ್ರು, ಆನೆಯೇ ನೀರಿ, ಕುದುರೆಯೇ ನೀರಿ, ಒಂಟೆಯೇ ನೀರಿ, ಏನೇನೋ ಏರಿ, ಅಹಂಕಾರ ಎಂಬ ಸದಮದ ಗಜವೇರಿ, ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ ಅಂತ. ನೀವು ಕೂಡಲ ಸಂಗಮ ದೇವರ ನರಿಯದೆ ನರಕಕ್ಕೆ ಭಾಜನವಾದಿರಿ. ಯಾರು ಕೂಡಲ ಸಂಗಮ ದೇವರನ್ನ ಅರಿಯುವುದಿಲ್ಲವೋ ಅವರು ನರಕಕ್ಕೆ ಭಾಜನ. ದೇವರ ಅರಿಯುವುದಂದ್ರೇನು? ತನ್ನ ತಾನರಿಯುವುದು. ತಾನು ತನ್ನ ತಾನರಿದು ತಾನಾರೆಂದು ತಿಳಿಯುವುದೇ ದೇವರು ನೋಡ ಅಂತ ಹೇಳಿದ್ದಾರೆ. ಬೇರೆಯವರನ್ನ ಅರಿಯುವುದು ಕೂಡಲ ಸಂಗಮ ದೇವನ ಅರಿಯುವುದಲ್ಲ, ತನ್ನನ್ನ ತಾನರಿಯುವುದು, ತನ್ನಂತರಂಗದಲ್ಲಿರುವಂತಹ ಚಿದ್ಘನ ಲಿಂಗವನ್ನ ಅರಿಯುವುದು, ತನ್ನ ಚೈತನ್ಯ ಶಕ್ತಿಯನ್ನ ಅರಿಯುವುದು, ತನ್ನಲ್ಲಿರುವಂತಹ ಪರಮಾತ್ಮನನ್ನ ತಾನು ಕಾಣ್ತಕ್ಕಂಥದ್ದೇ ಕೂಡಲ ಸಂಗಮ ದೇವರನ್ನ ಅರಿತಕ್ಕಂಥದ್ದು. ಅದಕ್ಕೆ ಅಹಂಕಾರ ಅಳಿಬೇಕು, ಮಮಕಾರ ಅಳಿಬೇಕು, ನಾನು ನನ್ನದರ್ತಕ್ಕಂಥದ್ದು ಅಳಿಬೇಕು. ಯಾಕಂದ್ರೆ ಸತ್ತ ಮೇಲೆ ಎಲ್ಲರೂ ಸಮಾನ್ರಿ. ಇರೋ ತನಕ ನಾವು ಮ್ಯಾಲ್ ಕುಂತೇವು, ತ್ಯಾಳ್ ಕುಂತೇವು, ಅದ್ರ ಮೇಲೆ ಮೆರೆದೇವು, ಇದ್ರ ಮೇಲೆ ಮೆರೆದೇವು, ಸತ್ತ ಮೇಲ ಎಲ್ಲರಿಗೂ ಮೂರು ಫೂಟ್ ಕೆಳಗೆ ಹುಳ್ತಾರ, ಹೌದಲ್ರಿ? ನೆಲದಾಗೆ ಹೋಗ್ಬೇಕಾಗ್ತದಲ್ಲ. ಹೌದಪ್ಪ, ಬಹಳ ದೊಡ್ಡ ರಾಷ್ಟ್ರಪತಿ ಅದನ್ನ, ಪ್ರಧಾನ ಮಂತ್ರಿ ಅದನ್ನ, ಜಗದ್ಗುರು ಅಂತೇಳಿ ಸತ್ತ ಮ್ಯಾಗ ಯಾರಿಗೂ ಅಂತರ್ಲೇ ಇಡೋದಿಲ್ಲ. ಇಡಕ್ ಸಾಧ್ಯದೇನು? ಇರತನೇ ನಾನು ನೀನು, ನಾ ದೊಡ್ಡವ ನೀ ದೊಡ್ಡವ ಸಣ್ಣವ ಅನ್ನೋದು ಇರತನೇ. ಸತ್ತ ಮೇಲೆ ಸಾವು ಎಲ್ಲರಿಗೂ ಸಮಾನವಾದ ನ್ಯಾಯ ಕೊಡ್ತದ. ಎಲ್ಲರನ್ನೂ ಒಂದೇ ಜಾಗನಾಗ ಹೋಗಿರ್ಬೇಕಾಗ್ತದೆ ಸತ್ತ ಮೇಲೆ. ಎಲ್ಲರದು ಮನಿ ಒಂದೇ ಸತ್ತ ಮ್ಯಾಲ, ಎಲ್ಲರದು ಒಂದೇ ಮನಿ. ಇರೋ ತನಕನೇ ಆ ಮನಿ ಈ ಮನಿ, ಆ ಜಾತಿ ಈ ಜಾತಿ, ಆ ಮತ ಈ ಮತ, ಆ ಮಠ ಈ ಮಠ, ಆ ಗುಡಿ ಈ ಗುಡಿ, ಆ ಗುರುಗಳು ಈ ಗುರುಗಳು, ಆ ಪಾರ್ಟಿ ಈ ಪಾರ್ಟಿ. ಈ ಶರೀರದ ಜೀವ ಇರತ್ತನೇ. ಸತ್ತ ಮ್ಯಾಗ ಏನಾಗ್ತದ? ಏನಾಗ್ತದ? ಹೆಣ. ಭಿಕಾರಿ ಇದ್ರು ಹೆಣನೇ ಆಗ್ತದ, ಜಗದ್ಗುರು ಇದ್ರು ಹೆಣನೇ ಆಗ್ತದ, ಪ್ರಧಾನ ಮಂತ್ರಿ ಇದ್ರು ಹೆಣನೇ. ಸತ್ತ ಮ್ಯಾಗ ಸಮಾನ, ಡೆಡ್ ಬಾಡಿ ಅಂತಾರ ನೋಡಿ. ಗುರುಗಳು ಸತ್ತರು ಕೂಡ ಏನಂತ, ಗುರುಗಳ ಬಾಡಿ ಬಂತೇನೋ ಅಂತ, ಹೆಣ ತಂದ್ರೇನೋ ಅಂತ, ಹೌದಲ್ರಿ? ಅದಕ್ಕಾಗಿ ಪರಮಾತ್ಮನ ನ್ಯಾಯ ಎಲ್ಲರಿಗೂ ಒಂದೇ ಅದ. ಒಂದೇ ಗಾಳಿ, ಒಂದೇ ಬೆಳಕು, ಒಂದೇ ನೀರು, ಒಂದೇ ಭೂಮಿ ಇದ್ದು ನಾವೇನು ಭೇದ ಭಾವ ಮಾಡಿ ಏನು ಒತ್ತಾಡ್ತೀವಲ್ಲ, ಇದು ಮಹಾ ಮೂರ್ಖತನ ಅದ ಅಂತ ಹೇಳಿ ನಮ್ಮ ಶರಣರು ತಮ್ಮ ವಚನದಲ್ಲಿ ಬಸವಣ್ಣನವರು ಹೇಳಿದ್ದಾರೆ. ಅದಕ್ಕಾಗಿ ನಾವ್ಯಾರೂ ಕೂಡ ನಾನು ನೀನು ದೊಡ್ಡವ ಸಣ್ಣವ ಅನ್ನದೆ ಆ ಪರಮಾತ್ಮನ ದೃಷ್ಟಿಯಲ್ಲಿ ಸಮಾನರು. ಇವ ನಾರವ ಎಂದೆನಿಸದೆ ಇವ ನಮ್ಮವ ಎಂದೆನಿಸೈ ಅಂತ ಬಸವಣ್ಣವರ ಆ ವಿಶ್ವ ಭ್ರಾತೃತ್ವದ ಮಾತನ್ನು ಹೇಳಿದ್ದಾರೆ.
ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ. ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸೃಷ್ಟಿಕರ್ತ ಪರಮಾತ್ಮನನ್ನು ಮಂತ್ರಪುರುಷ ಬಸವಣ್ಣನವರನ್ನ ಮತ್ತು ಗಜೇಶ ಮಸಣಯ್ಯನವರು, ಶರಣೆ ಮಸಣಮ್ಮನವ್ರನ್ನ, ಗುರು ಶಾಂತಲಿಂಗೇಶ್ವರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಪೂಜ್ಯರಾದಂಥ ಸದ್ಗುರು ಕೋರಣೇಶ್ವರ ಸ್ವಾಮೀಜಿಯವರಿಗೂ, ಗೋಣಿರುದ್ರ ಸ್ವಾಮೀಜಿಯವರಿಗೂ, ಕರಿಬಸವ ಸ್ವಾಮೀಜಿಯವರಿಗೂ, ಈ ಊರಿನ ಎಲ್ಲ ಹಿರಿಯರೇ, ಶರಣ ಬಂಧುಗಳೇ, ನಮ್ಮನ್ನ ಇಲ್ಲಿಗೆ ಆಹ್ವಾನಿಸಿರ್ತಕ್ಕಂಥ ಶರಣರಂತ ಗುಂಡಯ್ಯ ಸ್ವಾಮಿಯವರಿಗೂ, ಈ ಊರಿನ ಎಲ್ಲ ಹಿರಿಯರೇ, ಶರಣ ಬಂಧುಗಳೇ, ತಾಯಿಯಂದಿರೇ ಮತ್ತು ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಎಲ್ಲರಿಗೆ ಹೇಳಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಾವು ಪ್ರವಚನ ಮಾಡೋರು ಶರಣು ಶರಣಾರ್ಥಿ ಅಂತ ಹೇಳ್ಬೇಕು, ನೀವು ಕೇಳೋರು ಶರಣು ಶರಣಾರ್ಥಿ ಅಂತ ಹೇಳ್ಬೇಕು. ಯಾಕಂದ್ರೆ ನಮ್ಮ ಶರಣ ಸಂಸ್ಕೃತಿ ಹೆಂಗಿದೆ ಅಂದ್ರೆ ಕಲ್ಯಾಣದೊಳಗೆ ಕ್ರಾಂತಿ ಆಗಿದೆ ಶರಣು ಶರಣಾರ್ಥಿ ಅನ್ನುವಂಥ ಪದದಿಂದ. ಒಂದು ವೇಳೆ ಹರಳಯ್ಯನವರಿಗೆ ಗುರು ಬಸವಣ್ಣನವರು ಶರಣು ಶರಣಾರ್ಥಿ ಅಂತ ಹೇಳ್ತಿರ್ಲಿಲ್ಲ ಅಂದ್ರೆ ಕಲ್ಯಾಣ ಕ್ರಾಂತಿ ಆಗ್ತಿರ್ಲಿಲ್ಲ. ಅಂತ ಒಂದು ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಕೋರಣೇಶ್ವರ ಸ್ವಾಮೀಜಿಯವರಿಗೆ ಹೋಗ್ಬೇಕಾಗಿದೆ. ಅವರಿಂದಾಗಿ ನಾವೊಂದು ಆ, ನಾಲ್ಕು ಮಾತಾಡಿ ಮೂರ್ತಿ ಪ್ರತಿಷ್ಠಾಪನೆ, ಪುಷ್ಪವೃಷ್ಟಿ, ಹೂವ ಸೂರಣೆ ಇದೆಲ್ಲ ಮಾಡಿದೀವಿ ಅಂದ್ರೆ ನೀವೆಲ್ಲ ಮತ್ತೆ ಎದ್ದು ಬಿಡ್ತೀರಿ. ಮೂರ್ತಿ ಒಳಗಿದೆ, ಒಬ್ಬೊಬ್ಬರೇ ಹೋಗಿ ಸಿಂಗಲ್ ಕ್ಯೂ ಅದ, ಹೂವು ಹಾಕಿ ಹೊರಗೆ ಬರ್ಬೇಕಾದ್ರೆ ಬಹಳ ಹೊತ್ತು ಬೇಕು, ಅವರಿಗೂ ತಡ ಆಗ್ತದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಮೂರ್ತಿ ಪ್ರತಿಷ್ಠಾಪನೆ ಮಾಡೋಣ. ಒಂದು ಸ್ವಲ್ಪ ಹೊತ್ತು ನಾನು ಗುರು ಶಾಂತಲಿಂಗೇಶ್ವರ ಬಗ್ಗೆ ಮಾತಾಡಿ ಆಮೇಲೆ ಪೂಜೆ, ಹೂವ ಸೂರಣನ, ಆರತಿಯನ್ನು ನಾವು ಹಾಡು ಹೇಳಿ ಮಾಡಿಸ್ತೀವಿ. ನೀವೆಲ್ಲ ಭಕ್ತಿಯಿಂದ ಭಾಗವಹಿಸ್ರಿ. ಈಗ ಪೂಜಾರು ಒಳಗೋಗಿ ಪುಷ್ಪವೃಷ್ಟಿ ಅವರೊಬ್ಬರು ಮಾಡಿ ಬರ್ತಾರೆ. ಆಮೇಲೆ ನಿಮ್ಗೆಲ್ಲರ ಕಡೆಯಿಂದ ನಾವು ಮಾಡಿಸ್ತೀವಿ, ಅವರೊಬ್ಬರೇ ಒಳಗೆ ಹೋಗ್ತಾರೆ. ಅದಕ್ಕೆ ನಾನು ಮೈಕ್ ತಗೊಂಡಿದ್ದೀನಿ. ಈಗ ಪೂಜಾರು ಹೋಗಿ ಬಂದ್ಮೇಲೆ ನಾವು ಶಾಂತಲಿಂಗೇಶ್ವರ ಬಗ್ಗೆ ನಾಲ್ಕು ಮಾತಾಡಿದ ನಂತರ ಪೂಜೆ, ಮಂಗಳಾರತಿ ಎಲ್ಲ ಹೇಳಿ.
ಸ್ವಾಮಿ ಲೀಲೆ ನಿಂದಡೆ ಸ್ವಯಂಭೂ ಅಂತರ್ಮುಖಿ, ಲೀಲೆ ನಿಂದಡೆ ಸ್ವಯಂಭೂ ಅಂತರ್ಮುಖಿ, ಮಹಾಮೌನಿ ಪರಬ್ರಹ್ಮ ಈ ಕುಮಾರಸ್ವಾಮಿ, ಮಹಾಮೌನಿ ಪರಬ್ರಹ್ಮ.
ಅವ್ರು ನಮಗೆ ಶರಣ ಮೇಳ, ಕಲ್ಯಾಣ ಪರ್ವತೆಲ್ಲ ಬರ್ತಾ ಇರ್ತಾರೆ.